ರಾಮಾಯಣ ತ್ರೇತಾಯುಗದ ಒಂದು ಅಪೂರ್ವವಾದ ಕಾವ್ಯ.
ಆಧ್ಯಾತ್ಮಿಕ ಪ್ರವಚನಗಳ ವಿಶೇಷ ಸಂಚಿಕೆ suprabhatam ವೀಕ್ಷಿಸಿ ಪ್ರತಿ ಸೋಮವಾರ ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ N P news YouTube ಚಾನೆಲ್ನಲ್ಲಿ.
ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಸಕಲ ಇಷ್ಟಾರ್ಥಗಳನ್ನು ಕೊಡುವ ಭಗವಂತನನ್ನೇ ಹೊತ್ತುಕೊಂಡಿದೆ ಭಾಗವತ. ಅಂತಹ ಭಾಗವತ ಗ್ರಂಥ ಕಾಮಧೇನುವಿನ ಧೇನುವಿನ ಥರ. ಕಾಮಧೇನು ಬಯಸಿದ್ದನ್ನೆಲ್ಲ ಕೊಡ್ತದೆ. ಹಾಗಿರುವಾಗ ಆ ಕಾಮಧೇನುವಿನ ಥರ ಖಾಲಿ ನಾವು ಹಾಲನ್ನು ಮಾತ್ರ ಬಯಸುವುದಲ್ಲ, ಎಲ್ಲವನ್ನೂ ಕೊಡಲಿಕ್ಕೆ ಸಾಮರ್ಥ್ಯವುಳ್ಳದು. ಅಂತಹ ಭಾಗವತ ಅನ್ನುವಂಥದ್ದು ಸಕಲ ಇಷ್ಟಾರ್ಥಗಳನ್ನು ಕೊಡುವಂಥದ್ದು. ಆದ್ದರಿಂದ ಖಾಲಿ ಹಾಲಿಗೋಸ್ಕರ ನಾವು ಬಾಯಿ ಬಿಡುವುದಲ್ಲ, ಬಾಯಿ ಒಡ್ಡುವುದಲ್ಲ. ಮತ್ತು ಬೇಕಾದ್ದನ್ನೆಲ್ಲ ಕೊಡ್ತದೆ ನಮಗೆ, ನಮಗೆ ಬೇಕು ಅಂತ ಹೇಳಬೇಕಾಗಿಲ್ಲ, ಬೇಕಾದ್ದನ್ನೆಲ್ಲ ಅದು ಕೊಡುವಂಥದ್ದು. ಅಂತಹ ಒಂದು ಕಾಮಧೇನುವಿನ ಥರ ಇರತಕ್ಕದ್ದು ಭಾಗವತ. ಹಾಗೆಯೇ ಸಕಲ ಇಷ್ಟಾರ್ಥಗಳನ್ನು ಗಳನ್ನು ಕೊಡುವ ಆ ಭಗವಂತನನ್ನು ನಮ್ಮ ಮನಸ್ಸು ಎನ್ನುವ ಮನೆಯಲ್ಲಿ ಕಟ್ಟಿ ಹಾಕುವ ಕಾಮಧೇ ಭಾಗವತ ಗ್ರಂಥ ಅದು ಕಾಮಧೇನುವಿನ ಹಾಗೆ. ಹಾಗೆಯೇ ಆ ಬೇಕಾದ್ದನ್ನೆಲ್ಲ ಕೊಡುವ ಆ ಕಾಮ ಕಾಮಧೇನು ನಮ್ಮ ಬಳಿಯಲ್ಲಿ ಇರುವಾಗ ಕೇವಲ ಐಹಿಕ ಕಾಮನೆಗಳಿಗೆ ನಾವು ಮನ ಒಡ್ಡಬಾರದು, ಅದಕ್ಕೆ ಮನಸ್ಸು ಹರಿಸಬಾರದು. ಭಗವಂತನ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಭಾಗವತವನ್ನು ಆಶ್ರಯ ಮಾಡಬೇಕು. ಭಾಗವತ ಗ್ರಂಥವನ್ನು ನಾವು ಅಧ್ಯಯನ ಮಾಡಿದರೆ ಸರ್ವೋತ್ಕೃಷ್ಟನಾಗಿರತಕ್ಕಂತಹ ಭಗವಂತ ನಿಕೃಷ್ಟರಾದ ನಮ್ಮ ಹೃದಯದಲ್ಲಿ ಮೂಡಲಿಕ್ಕೆ ಸಾಧ್ಯವೋ ಅನ್ನುವ ಪ್ರಶ್ನೆ. ಅದಕ್ಕೆ ನಿಶ್ಚಿತವಾಗಿ ಅವನು ನಮ್ಮ ಹೃದಯದಲ್ಲಿ ಮೂಡ್ತಾನೆ. ಇದಕ್ಕೊಂದು ನಿದರ್ಶನ ನಾವು ನೋಡೋಣ. ತುಳಸಿ ದಾಸರು ರಾಮಚರಿತ ಮಾನಸ ಅನ್ನುವ ಒಂದು ಕೃತಿಯನ್ನು ರಚಿಸಿದ್ದಾರೆ. ಅದರಲ್ಲಿ ರಾಮಚಂದ್ರನ ಬಾಲಲೀಲೆಯನ್ನು ಸುಂದರವಾಗಿ ವರ್ಣಿಸಿದ್ದಾರೆ. ಒಂದು ದಿನ ಹುಣ್ಣಿಮೆಯ ರಾತ್ರಿ ರಾಮಚಂದ್ರ, ತಾಯಿ ಕೌಸಲ್ಯೆ ಇಬ್ಬರೂ ಕೂಡ ಅಂಗಳದಲ್ಲಿದ್ದಾರೆ. ಹುಣ್ಣಿಮೆಯ ದಿವಸ ಪೂರ್ಣಚಂದ್ರನನ್ನು ಮಗು ನೋಡ್ತದೆ. ನೋಡಿ ಅವನ ಆ ಸೌಂದ ಸೌಂದರ್ಯಕ್ಕೆ ಸೌರ್ಯ ಒಂದು ಸೌಂದರ್ಯವನ್ನು ಕಂಡು ರಾಮಚಂದ್ರ, ಅಮ್ಮ ನನಗೆ ಆ ಚಂದ್ರನನ್ನು ಕೊಡು ಅಂತೇಳಿ ಹೇಳಿ ರಾಮಚಂದ್ರ ಅಮ್ಮನ ಹತ್ರ ತನ್ನ ಬೇಡಿಕೆಯನ್ನು ಇಡ್ತಾನೆ.
ಆ ಕೋಟಿ ಚಂದ್ರ ಸಮಪ್ರಭನಾಗಿರತಕ್ಕಂತಹ ಬಾ ರಾಮಚಂದ್ರನಿಗೂ ಕೂಡ ಆ ಚಂದ್ರನ ನೋಡುವ ಬಯಕೆ, ಆಶ್ಚರ್ಯ. ಹೀಗೆ ಆ ಮಗು ಹಾಗೆ ಹೇಳಿದ ಕೂಡಲೇ ತಾಯಿ ಹೇಳ್ತಾಳೆ, ಮಗು ಸೂರ್ಯ ಚಂದ್ರ ಬಹಳ ದೂರದಲ್ಲಿದ್ದಾನೆ, ಅಲ್ಲಿ ನಾನು ಹೋಗಿ ಹೇಗೆ ಹೋಗಲಿ, ಅವನು ದೊಡ್ಡ ಗಾತ್ರದವನಿದ್ದಾನೆ, ಅವನು ಹೇಗೆ ತರಲಿ, ಅಷ್ಟು ಗಾತ್ರದ ಆ ಚಂದ್ರನನ್ನು ನಿನ್ನ ಕೈಯಲ್ಲಿ ಹೇಗೆ ಇಡಲಿ ನಾನು, ಇದು ಅಸಾಧ್ಯವಾದ ವಿಷಯ ಅಂತ ಮಗುವಿಗೆ ಹೇಳಿದರೆ ಮಗು ಕೇಳುವುದಿಲ್ಲ. ಮಗು ಹಠ, ರಾಮಚಂದ್ರ ಹಠ ಹಿಡಿತಾನೆ, ನನಗೆ ಚಂದ್ರ ಬೇಕು ಅಂತ ಅಳ್ಲಿಕ್ಕೆ ಶುರು ಮಾಡ್ತಾನೆ. ಎಷ್ಟು ಸಮಾಧಾನ ಪಡಿಸಿದ್ರೂ ಅವನ ಅಳುವನ್ನು ನಿಲ್ಲಿಸಲಿಕ್ಕೆ ಸಮರ್ಥಳಾಗೋದಿಲ್ಲ ಕೌಸಲ್ಯೆ. ಆಗ ಅವರ ಕುಲಪುರೋಹಿತರಾಗಿರತಕ್ಕಂತಹ ವಸಿಷ್ಠರು ಸಮೀಪ ಸಮೀಪದಲ್ಲೇ ಇದ್ದಾರೆ. ಅವರು ಒಂದು ಉಪಾಯವನ್ನು ನೋಡ್ತಾರೆ. ಅರಮನೆಯ ಒಳಗೆ ಹೋಗಿ ಒಂದು ನಿರ್ಮಲವಾದ ಕನ್ನಡಿಯನ್ನು ತರ್ತಾರೆ. ತಂದು ರಾಮಚಂದ್ರನ ಕೈಯಲ್ಲಿ ಆ ಕನ್ನಡಿಯನ್ನು ಇಡ್ತಾರೆ. ರಾಮಚಂದ್ರ ಹತ್ರ ಹೇಳ್ತಾರೆ, ರಾಮಚಂದ್ರ ನೋಡು, ಕನ್ನಡಿಯಲ್ಲಿ ಚ ನಿನ್ನ ಕೈಯಲ್ಲಿ ಚಂದ್ರ ಇದ್ದಾನೆ ನೋಡು ಅಂತ. ಆ ಮಗು ಕನ್ನಡಿಯನ್ನು ನೋಡ್ತದೆ, ಚಂದ್ರನ ಬಿಂಬ ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣಿಸ್ತದೆ. ಸಂತೋಷ ಆಗ್ತದೆ ಮಗುವಿಗೆ, ಅಳು ನಿಲ್ಲಿಸ್ತದೆ, ಅವನ ಇಷ್ಟಾರ್ಥ ಸಿದ್ಧಿ ಆಯಿತು ಅಂತ ಸಂತೋಷ ಆಗ್ತದೆ ಅವನಿಗೆ. ರಾಮಚಂದ್ರನಿಗೆ ಈ ಚಂದ್ರನನ್ನು ಹಿಡಿಬೇಕನ್ನೋ ಈ ಬಯಕೆಯ ಒಂದು ಹಠ ಮಾಡಿದ, ಅಳ್ತ ಅತ್ತ ಈ ಅಳುವಿನ ನಾಟಕ, ಇದೆಲ್ಲ ನಾಟಕ. ಯಾಕಂದರೆ ನಾನು ಹೇಳಿದೆ, ಕೋಟಿ ಸೂರ್ಯ ಸಮಪ್ರಭಾನಾದವನು ಅವನು, ಚಂದ್ರನ ಆಶೆಯನ್ನು ಆ ಬಯಕೆ ಅವನಿಗೆ ಹೇಗೆ ಬರಬೇಕು. ಆದರೆ ಇದೊಂದು ನಾಟಕ. ಈ ನಾಟಕದಲ್ಲಿ ಒಂದು ಸಂದೇಶ ಅಡಗಿದೆ, ಅದನ್ನು ನಾವು ತಿಳ್ಕೊಳ್ಬೇಕು. ಏನು ಹೇಳಿದರೆ, ದೂರದಲ್ಲಿರುವ ದೂರದಲ್ಲಿರುವ ಚಂದ್ರನನ್ನು ನಾವು ಕೈಯಲ್ಲಿ ಹಿಡಿಬೇಕಾದರೆ ಕನ್ನಡಿಯನ್ನು ಹೇಗೆ ಹಿಡ್ಕೊಂಡು ಕನ್ನಿ ಕೈಯಲ್ಲಿ ಚಂದ್ರ ಚಂದ್ರನ ಪ್ರತಿಬಿಂಬ ಮೂಡ್ತದೋ ಹಾಗೆಯೇ ದೂರದಲ್ಲಿ ನಮ್ಮಿಂದ ದೂರದಲ್ಲಿರುವ ಭಗವಂತನನ್ನು ನಾವು ಕಾಣಬೇಕಾದರೆ, ನಾವು ಹೊಂದಬೇಕಾದರೆ ನಿರ್ಮಲವಾದ ಕನ್ನಡಿ ನಮಗೂ ಕೂಡ ಅಗತ್ಯ. ಯಾವುದದು ಕನ್ನಡಿ ಹೇಳಿದರೆ ನಮ್ಮ ಹೃದಯ ಹೃದಯ ಕಮಲವೇ ಕನ್ನಡಿಯಂತೆ. ಆ ಹೃದಯ ಕಮಲ ನಿರ್ಮಲವಾಗಿದ್ದರೆ ಅದರಲ್ಲಿ ಭಗವಂತ ಪ್ರತಿಫಲಿಸ್ತಾನೆ. ಅಂತಹ ಆ ಕರ್ಮ ಹೃದಯ ಕಮಲ, ಹೃದಯದಲ್ಲಿ ಮನಸ್ಸು ಮನಸ್ಸು ಹೃದಯ, ಇದು ಇದರಲ್ಲಿ ಏನು ಕಶ್ಮಲ ಹೇಳಿದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇವೇ ಎಲ್ಲ ಮನಸ್ಸಿನಲ್ಲಿರತಕ್ಕಂತಹ ಕಶ್ ಹೃದಯದಲ್ಲಿರತಕ್ಕಂತಹ ಕಶ್ಮಲಗಳು. ಈ ಕಶ್ಮಲಗಳು ದೂರವಾದಾಗ, ಹೃದಯ ನಿರ್ಮಲವಾದಾಗ ಭಗವಂತ ಅಲ್ಲಿ ಒಡಮೂಡ್ತಾನೆ, ಅಲ್ಲಿ ಭಗವಂತ ನೆಲೆ ನಿಲ್ತಾನೆ ಅಂತ. ಆ ನಿರ್ಮಲ ಎಲ್ಲಿ ಎಲ್ಲಿ ನೈರ್ಮಲ್ಯ ಉಂಟು ಅಲ್ಲಿ ಭಗವಂತ ಇರ್ತಾನೆ. ಹಾಗೆ ಹೃದಯ ನಿರ್ಮಲ ಆದರೆ ಭಗವಂತ ಅಲ್ಲಿ ನೆಲೆ ನಿಲ್ತಾನೆ. ಹಾಗಾದರೆ ಭಗವಂತ ದೂರದಲ್ಲಿರುವ ಭಗವಂತನನ್ನು ನಾವು ಕಾಣಬೇಕಾದರೆ ನಿರ್ಮಲವಾದ ಹೃದಯವಂತಿಕೆ ಬೇಕು ಅನ್ನುವುದನ್ನು ಅನ್ನುವ ಒಂದು ವಿಷಯವನ್ನು ಭಗವಂತ ಸಂದೇಶವನ್ನು ತಿಳಿಸುವುದಕ್ಕೋಸ್ಕರ ಭಗ ರಾಮಚಂದ್ರ ಈ ನಾಟಕವನ್ನು ಆಡಿದ ಅಂತ ನಾವು ತಿಳ್ಕೊಳ್ಬೇಕು.
ಈ ಹೃದಯವನ್ನು ನಿರ್ಮಲ ಮಾಡಲಿಕ್ಕೆ ಮಾಡಿಕೊಳ್ಳಿಕ್ಕಿರತಕ್ಕಂತಹ ಉಪಾಯ ಏನು ಹೇಳಿದರೆ, ಅಂತಃಕರಣವನ್ನು ಶುದ್ಧಿ ಮಾಡಬೇಕಾದರೆ ಭಾಗವತೆಯಿಂದ ಪವಿತ್ರ ಗಂಗೆಯಲ್ಲಿ ನಾವು ಮೀಯಬೇಕು. ಮೈಯ ಕೊಳೆ ತೆಗಿಲಿಕ್ಕೆ ನಾವೇನು ಮಾಡ್ತೇವೆ? ನೀರಿನಲ್ಲಿ ಸ್ನಾನ ಮಾಡಿ ಕೊಳೆಯನ್ನೆಲ್ಲ ದೂರ ಮಾಡಿಕೊಳ್ತೇವೆ. ಹಾಗೆ ಹೃದಯದ ಕಶ್ಮಲವನ್ನು ದೂರ ಮಾಡಬೇಕಾದರೆ ಭಾಗವತ ಗಂಗೆಯಲ್ಲಿ ನಾವು ಮೀಬೇಕಂತೆ. ಮೀ ಆ ಮೀಯುವುದರಿಂದ, ಭಾಗವತ ಗಂಗೆಯಲ್ಲಿ ಮೀಯುವುದರಿಂದ ನಮ್ಮ ಹೃದಯ ನಿರ್ಮಲ ಆಗ್ತದೆ. ಹೃದಯ ವೇದಿಕೆಯಲ್ಲಿ ಭಗ ಭಾಗವತದ ಜ್ಞಾನ ನಾಟ್ಯ ಆಡಬೇಕು, ಜ್ಞಾನಗಂಗೆ ನಾಟ್ಯ ಆಡಬೇಕು. ಆ ಭಾಗವತ ವಿಷಯಗಳನ್ನು ಕೇಳಿ ಕೇಳಿ ಭಕ್ತಿ ಏನು ಭಕ್ತಿಯ ನಾದ ಹೊರಹೊಮ್ಮಬೇಕು, ಭಕ್ತಿಯ ನಾದ ಹೊರಹೊಮ್ಮಬೇಕು. ಹಾಗೆಯೇ ಅನಾದಿ ಕಾಲದಿಂದ ಹೃದಯದಲ್ಲಿ ಮಡುಗಟ್ಟಿದ ಅಜ್ಞಾನ ಎಲ್ಲ ದೂರ ಆಗಬೇಕು. ಹೇಗೆ ಗಂಗಾ ಪ್ರವಾಹ ರಭಸದಲ್ಲಿ ಬರ್ತದೆ, ಏನಾದರೂ ನಮ್ಮಲ್ಲಿ ಗಂಗಾ ಪ್ರವಾಹ ಅಂತ ಬೇಡ, ಇಲ್ಲೇ ಇರಲಿ ಪ್ರವಾಹ ಎತ್ತರದಿಂದ ತಗ್ಗಿಗೆ ಬರುವುದು ಅಥವಾ ಇಂಥ ಅಲಕಾನಂದ ಮೂಲ ಗಂಗೆ ಅಲ್ಲೆಲ್ಲ ಬಹಳ ರಭಸದಲ್ಲಿ ಹರಿತದೆ ಪ್ರವಾಹ. ಆ ರಭಸದಲ್ಲಿ ಹರಿ ಪ್ರಯ ಪ್ರವಾಹ ಹರಿದ ನಂತರ ಆ ಜಾಗವನ್ನು ನೋಡಿದರೆ ಆಚೆ ಇಕ್ಕೆಲಗಳೆಲ್ಲ ಪರಿ ಶುದ್ಧವಾಗಿರ್ತದೆ ಭೂಮಿ, ಎಲ್ಲ ಕೊಳಚೆಗಳು ಹೋ ತೊಳೆದು ಹೋಗಿ ನಿರ್ಮಲ ಆಗಿರ್ತದೆ. ಹಾಗೆ ಜ್ಞಾನ ಗಂಗೆ ನಮ್ಮ ಹೃದಯದಲ್ಲಿ ಹರಿಯಿತು ಅಂತೇಳಿ ಆದರೆ ಹೃದಯ ನಿರ್ಮಲ ಆಗ್ತದೆ. ಆಗ ಭಗವಂತ ಅಲ್ಲಿ ಒಡಮುಡ್ತಾನೆ. ಅಂತಹ ಭಾಗವತ ಗಂಗೆಯಲ್ಲಿ ಮೀಬೇಕು. ಆ ಗಂಗೆಯಲ್ಲಿ ಆ ಜ್ಞಾನ ಗಂಗೆ ಅಂದರೆ ಭಾಗವತವನ್ನು ನಾವು ಇನ್ನೂ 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 ನೋಡಿದ ಹಾಗೆ ಅಲ್ಲಿ ಪ್ರವಾಹ ರಭಸದಲ್ಲಿ ಹರಿಬೇಕು. ಅಂದರೆ ಆ ಜ್ಞಾನ ಜ್ಞಾನಾರ್ಜನೆ ಬಹಳ ಉತ್ತಮ ರೀತಿಯಲ್ಲಿ ನಮ್ಮಲ್ಲಿ ಆದಾಗ ಆ ಅಜ್ಞಾನ ಎಲ್ಲ ದೂರ ಆಗ್ತದೆ. ಅಜ್ಞಾನದಿಂದ ಅಜ್ಞಾನ ದೂರವಾದಾಗ ಹಿರ್ ಹೃದಯ ನಿರ್ಮಲ ಆಗ್ತದೆ. ಆ ಹೃದಯ ನಿರ್ಮಲ ಆದರೆ ಬೆಳಕಿಗೂ ಬೆಳಕಾದ ಭಗವಂತ ನಮ್ಮ ಹೃದಯದಲ್ಲಿ ಬಂದು ಅವನು ಬರಬೇಕು. ಹಾಗೆ ನಿರ್ಮಲ ಆದರೆ ಅವನು ಬರ್ತಾನೆ. ಅವನು ಬರಬೇಕಾದ್ರೆ ಏನು ಮಾಡಬೇಕು ಹೇಳಿ ಹೇಳಿದರೆ, ಭಾಗವತದಲ್ಲಿ ನಾವು ವಿಶೇಷವಾಗಿ ಅವನು ನಮ್ಮ ಸಾಧನೆ ಬೇಕು. ಅವನು ಬರಬೇಕಾದ್ರೆ ನಾವು ಅದಕ್ಕೆ ಬೇಕಾದ ಸಾಧನೆ ಮಾಡಬೇಕು. ಆ ಸಾಧನೆಗೆ ನಾವು ಏನು ಮಾಡಬೇಕು ಅಂದರೆ ಭಾಗವತವನ್ನು ಅಧ್ಯಯನ ಮಾಡಬೇಕು. ಭಾಗವಂತವನ್ನು ಅಧ್ಯಯನ ಮಾಡಿದರೆ ಎಲ್ಲ ಹೃದಯದಲ್ಲಿರುವ ಕಶ್ಮಲ ದೂರಾಗಿ ದೂರದಲ್ಲಿರತಕ್ಕಂಥ ಭಗವಂತ ನಮ್ಮ ಹೃದಯದಲ್ಲಿ ನೆಲೆ ನಿಂತು ನಮಗೆ ಸುಖವನ್ನು ನೆಮ್ಮದಿಯನ್ನು ಕೊಡ್ತಾನೆ ಅಂತೇಳಿ ಹೇಳಿ ಇದರಿಂದ ನಾವು ತಿಳ್ಕೊಳ್ಬೇಕು. ಈ ಭಾಗವತವನ್ನು ಕೇಳಿ ದುಃಖವನ್ನು ದೂರಪಡಿಸಿಕೊಂಡು ಸುಖಿಯಾಗಿದ್ದವನು ಯಾರು ಹೇಳಿದರೆ ಪರೀಕ್ಷಿತ ರಾಜ. ಪರೀಕ್ಷಿತ ರಾಜನಿಗೆ ಶುಕಾಚಾರ್ಯರು ಭಾಗವತವನ್ನು ಪ್ರವಚನ ಮಾಡಿದ್ದಾರೆ. ಯಾಕೆ ಹೇಳಿದರೆ ಅವನು ಶಾಪದಲ್ಲಿ ಮುಂದೆ ಬರ್ತದೆ. ಆ ಶಾಪದಿಂದಾಗಿ ಅವನಿಗೆ ಏಳು ದಿವಸದಲ್ಲಿ ಸಾವು ಇರ್ತದೆ, ಸಾವು ಅಂತ ಶಾಪ ಬಂದಿರ್ತದೆ. ಅದರ ಮೊದಲು ತಾನು ಏನು ಮಾಡಬೇಕು ಅದನ್ನು ಮಾಡಿಕೊಳ್ಳಬೇಕು ಅನ್ನುವಂತಹ ಸಾಧನೆಗಾಗಿ ತೊಡಗುತ್ತಾನೆ.
ಆ ಶುಕಾಚಾರ್ಯರು ಹೇಳ್ತಾರೆ, ಏಳು ನನಗೆ ಏಳು ದಿವಸದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಉಂಟಾ ಅಂತೇಳಿ ಹೇಳಿದರೆ, ಕಟ್ವಾಂಗ ರಾಜ ಮೂರು ಮುಹು ಎರಡು ಮುಹೂರ್ತದಲ್ಲಿ ಅವನ ಜನ್ಮವನ್ನು ಸಾರ್ಥಕಪಡಿಸಿಕೊಂಡಿದ್ದಾನೆ. ಹಾಗೆ ನಿನಗೆ ಏಳು ದಿವಸದ ಅವಧಿ ಉಂಟು. ಈ ಭಾಗದಲ್ಲಿ ಈ ಏಳು ದಿವಸದ ಅವಧಿಯಲ್ಲಿ ನೀನು ಭಾಗವತವನ್ನು ಶ್ರವಣ ಮಾಡು, ನಿನಗೆ ಹೇಳ್ತೇನೆ ನಾನು, ಕೇಳಿ ನಿನ್ನ ಹೃದಯ ಶುದ್ಧ ಆಗ್ತದೆ, ನಿನ್ನ ಜನ್ಮ ಸಾರ್ಥಕ ಆಗ್ತದೆ, ನೀವು ನೀನು ಮರಣಕ್ಕೆ ಭಯ ಭಯಪಡುವ ಭ ಪ್ರಸಂಗ ಇಲ್ಲ ಅಂತೇಳಿ ಹೇಳಿ ಹೇಳಿ ಆ ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಏಳು ದಿನಗಳ ಕಾಲ ಕಾಲ ನಿರಂತರವಾಗಿ ಪ್ರವಚನವನ್ನು ಮಾಡ್ತಾರೆ. ಆ ಪ್ರವಚನವನ್ನು ಕೇಳಿ ಆ ಇವನಿಗೆ ಅವನು ಹೇಳ್ತಾನೆ, ಯಾರು ಪರೀಕ್ಷಿತ ರಾಜ ಹೇಳ್ತಾನೆ, ನನಗೆ ನೀರು ಬಿಟ್ಟು ನಿದ್ದೆ ನೀರು ಬಿಟ್ಟು ನಾನು ಭಾಗವತವನ್ನು ಕೇಳ್ತಾ ಇದ್ದೇನೆ, ನನಗೆ ಚೂರೂ ಹಸಿವಾಗ್ತಾ ಇಲ್ಲ, ಚೂರೂ ನಿದ್ದೆ ಬರ್ತಾ ಇಲ್ಲ ಅಂತ ಆ ಭಗವಂತನ ಮಹಿಮೆಯನ್ನು ಕೇಳಿ ಅಷ್ಟು ಸಂತ ಅಷ್ಟು ಸಂತೋಷಪಟ್ಟು ಅವನಿಗೆ ಅಷ್ಟು ಆ ಹೃದಯ ಎಲ್ಲ ಶುದ್ಧ ಆಗ್ತದೆ. ಮುಂದೆ ಏನಾಗ್ತದೆ ಅಂತ ಹೇಳಿ ಎಲ್ಲವನ್ನು ಕೇಳಿ ಎಲ್ಲ ಅಜ್ಞಾನ ದೂರವಾಯಿತು ನನಗೆ. ಇನ್ನು ನನಗೆ ಇವನು ಯಾರು ತಕ್ಷಕ ಕಡಿದ್ರೆ ಕಡಿಲಿ, ಯಾವ ಭಯವೂ ನನಗಿಲ್ಲ ಅಂತ. ನೋಡಿ, ಭಾಗವತವನ್ನು ಕೇಳಿ ಅವನು ಹೃದಯ ಶುದ್ಧ ಮಾಡಿಕೊಂಡ, ಭಗವಂತನನ್ನು ಹೃದಯದಲ್ಲಿ ಚಿಂತನೆ ಮಾಡಿಕೊಂಡು ಯಾವ ಭಯವೂ ಇಲ್ಲದ ರೀತಿಯಲ್ಲಿ ಸಾವಿಗೂ ಕೂಡ ಭಯಪಡದ ಸ್ಥಿತಿಯನ್ನು ಮುಟ್ಟಿದ ಅವನು. ನೋಡಿ, ಕಚ್ಚಲಿ ಹೇಳಿದ, ತಕ್ಷಕ ಕಡದ, ಅವನು ಭಸ್ಮ ಆಗಿ ಹೋದ. ಆದರೆ ಆ ಸಾವಿಗಾಗಿ ಅಯ್ಯೋ ಸಾವು ಬರ್ತದೆ ಸಾವು ಬರ್ತದೆ ಅಂತ ಸ್ವಲ್ಪವೂ ಕೂಡ ಭಯಪಡಲಿಲ್ಲ. ಯಾಕೆ ಹೇಳಿದರೆ, ಯಾವಾಗಲೂ ಈ ನಮಗೆ ನೋವಿನ ಅನುಭವ ಬರುವುದು ಯಾವಾಗ ಹೇಳಿದರೆ, ಶರೀರದಲ್ಲಿ ನಮಗೆ ಅಭಿಮಾನ ಇದ್ದಾಗ, ಇದು ನನ್ನ ಶರೀರ ಅನ್ನುವ ಅಭಿಮಾನ ಇದ್ದಾಗ ನೋವಿನ ಒಂದು ಅನುಭವ ಬರ್ತದೆ ನಮಗೆ. ಯಾವಾಗ ನಾವು ಅಭಿಮಾನವನ್ನು ಕಳೆದುಕೊಂಡು ಆಗ ಯಾವ ಒಂದು ವೇದನೆಯೂ ಕೂಡ ನಮಗಾಗುವುದಿಲ್ಲ, ವೇದನೆಯೂ ಕೂಡ ಆಗುವುದಿಲ್ಲ ಅಂತ. ಇದಕ್ಕೆ ನಿದರ್ಶನ ಹೇಳ್ತೀರಿ. ಒಳ್ಳೆ ಇದರಲ್ಲಿ ಭಗವಂತನ ಬಗ್ಗೆ ಧ್ಯಾನದಲ್ಲಿ ಆಸಕ್ತರಾದವರು ಅವರಿಗೆ ಹೊರಗೆ ಬೇರಿ ತಾಡನ ಮಾಡಿದರೂ ಕೂಡ ಯಾವ ವಿಕ ಅವನಿಗೆ ಆ ಶಬ್ದವೇ ಕೇಳಿಸುವುದಿಲ್ಲಂತೆ. ನೋಡಿ, ಕಿವಿ ಉಂಟು, ಕಣ್ಣುಂಟು, ಎಲ್ಲ ಉಂಟು, ಆದರೆ ಹೊರಗಿದ್ದ ಯಾವ ಪ್ರ ಹೊರಗಿನ ಪ್ರಪಂಚ ಯಾವುದೂ ಕೂಡ ಅವರಿಗೆ ಕಾಣಿಸುವುದಿಲ್ಲ, ಯಾವುದೂ ಕೇಳುವುದಿಲ್ಲ, ಯಾವ ವಿಕಾರವೂ ಅವರಲ್ಲಿ ಆಗುವುದಿಲ್ಲ. ಯಾಕೆ ಹೇಳಿದರೆ ಅವರು ಭಗವಂತನಲ್ಲೇ ಮನಸ್ಸನ್ನು ನೆಟ್ಟಿದ್ದಾರೆ, ದೇಹದ ಅಭಿಮಾನವನ್ನು ಕಳ್ಕೊಂಡಿದ್ದಾರೆ. ಅಂತಹ ಸ್ಥಿತಿಯನ್ನು ಪರೀಕ್ಷಿತ ರಾಜ ಮುಟ್ಟಿ ಯಾವ ಮರಣಕ್ಕೂ ಕೂಡ ಭಯಬಾರ ಪಡದಂತಹ ಸ್ಥಿತಿಯನ್ನು ಮುಟ್ಟಿದ. ಹಾಗಾದರೆ ಅಂತಹ ಪರಿಶುದ್ಧವಾದ ಹೃದಯದಲ್ಲಿ ಭಗವಂತವನ್ನು ಕಾಣಲಿಕ್ಕೆ ಕಾಣಲಿಕ್ಕೆ ಅಲ್ಲಿ ಭಗವಂತ ನಮ್ಮ ಹೃದಯದಲ್ಲಿ ಒಡಮೂಡಬೇಕಾದರೆ ಆ ಭಾಗವತದ ಕಥಾಶ್ರವಣ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಅದನ್ನೇ ಹೇಳಿದರು, ಭಾಗವತ ಗಂಗೆಯಲ್ಲಿ ನಾವು ಮಿಂದರೆ ನಮ್ಮ ಹೃದಯ ಶುದ್ಧಿ ಆಗ್ತದೆ, ಭಗವಂತ ನಮ್ಮಲ್ಲಿ ನೆಲೆ ನಿಲ್ತಾನೆ, ದುಃಖ ಎಲ್ಲ ದೂರ ಆಗ್ತದೆ. ಆದ್ದರಿಂದ ಈ ಭಾಗವತವನ್ನು ಭಾಗವತವನ್ನು ವಿಶೇಷವಾಗಿ ನಾವು ಶ್ರವಣ ಮಾಡಬೇಕು ಅಂತೇಳಿ ಹೇಳಿ ಭಾಗವತ ಮಹಿಮೆಯನ್ನು ವಿಶೇಷವಾಗಿ ಕೊಂಡಾಡಿದ್ದಾರೆ. ಅಂತಹ ಭಾಗವತದಲ್ಲಿ ನಂಗೆ ನಮಗೆ ಭಾಗವತದ ಒಂದು ಪ್ರಯೋಜನ ಏನು ಅನ್ನುವುದನ್ನು ನಾವು ಪರೀಕ್ಷಿತರಾಜನ ಮೂಲಕ ತಿಳ್ಕೊಳ್ತೇವೆ. ನೋಡಿ, ಸಂಸಾರದಲ್ಲಿ ಎಷ್ಟೆಲ್ಲ ತೊಂದರೆಗಳು ಬರ್ತವೆ, ಎಷ್ಟೆಲ್ಲ ದುಃಖದ ಪ್ರಸಂಗಗಳು ಬರ್ತವೆ. ಆ ದುಃಖ ನಮಗೆ ಅಂಟದ ಹಾಗೆ ಮಾಡಿಕೊಳ್ಬೇಕಾದ್ರೆ ಆ ಭಾಗವತ ಜ್ಞಾನ ಅನ್ನುವಂಥದ್ದು ನಮ್ಮಲ್ಲಿ ಪರಿಣಾಮಕಾರಿ ಆದಾಗ ಎಂತಹ ದುಃಖವನ್ನು ಕೂಡ ತಡ್ಕೊಳ್ ತಡ್ಕೊಳ್ಳತಕ್ಕಂತಹ ಸಾಮರ್ಥ್ಯವನ್ನು ದೇವರು ನಮಗೆ ಅನುಗ್ರಹ ಮಾಡ್ತಾರೆ ಅನುಗ್ರಹ ಮಾಡ್ತಾರೆ ಅನ್ನುವಂತಹ ಒಂದು ವಿಷಯ ನಮಗೆ ಇದರಿಂದ ತಿಳಿತದೆ. ಆದ್ದರಿಂದ ನಮಗೆ ಭಗವಂತ ಈ ಜನ್ಮ ಕೊಟ್ಟಿದ್ದಾನೆ. ಈ ಜನ್ಮದಲ್ಲಿ ನಾವು ಮುಖ್ಯವಾಗಿ ಮಾಡ್ಕೊಂಡು ನೋಡಿ, ಮುಖ್ಯವಾಗಿ ಏನು ಮಾಡಬೇಕು ಅಂತ ಅವನು ಕೇಳ್ತಾನೆ. ನನಗೆ ಏಳು ದಿನದಲ್ಲಿ ಮರಣ ಬರ್ತದೆ, ಇನ್ನು ಏನು ಮಾಡಬೇಕು, ಅದರ ಒಳಗೆ ನಾನು ಏನು ಮಾಡಿಕೊಳ್ಬೇಕು, ಏನು ಸಾಧನೆ ನನ್ನದು ಅಂತ ಹೇಳಿ ಹೇಳುವಾಗ ಪರೀಕ್ಷಿತರಾಜರು ಪರೀಕ್ಷಿತರಾಜನಿಗೆ ಶುಕಾಚಾರ್ಯ ಹೇಳೋದು ಏನು ಹೇಳಿದರೆ ಭಾಗವತ ಶ್ರವಣ. ಅಂದರೆ ಮುಖ್ಯವಾಗಿ ಮನುಷ್ಯ ಜನ್ಮ ಬಂದಾಗ ನಾವು ಭಾಗವತ ಶ್ರವಣ ಅವಶ್ಯವಾಗಿ ಮಾಡಬೇಕು. ಅದನ್ನು ಅವಶ್ಯವಾಗಿ ನಾವು ಶ್ರವಣ ಮಾಡಿದರೆ, ನಿರ್ ನಿರಂತರವಾಗಿ ಶ್ರವಣ ಮಾಡಿದರೆ ಯಾವ ದುಃಖವೂ ನಮ್ಮನ್ನು ಕಾಡುವುದಿಲ್ಲ. ಅದೇ ಪರೀಕ್ಷಿತರಾಜನಿಗೆ ಮರಣದ ದುಃಖವೂ ಕೂಡ ಭಯವನ್ನು ಕೊಡಲಿಲ್ಲ ಹೇಳಿದರೆ, ಹಾಗಾದರೆ ಅಂತಹ ಮನಸ್ಥಿತಿಯನ್ನು ಈ ಭಾಗವತದಿಂದ ನಾವು ಹೊಂದಬಹುದು ಅಂತ ಅರ್ಥ ಆಗ್ತದೆ. ಎಷ್ಟೆಷ್ಟು ವಿಷಯಗಳೆಲ್ಲ, ಎಂತಹ ಒಂದು ಮನ ಮನಸ್ಸಿಗೆ ಅಷ್ಟು ಸಂತೋಷ ಕೊಡುವ ವಿಷಯಗಳು. ಎಂತಹ ದುಃಖದ ಸಂಬದ ಸಂದರ್ಭದಲ್ಲಿ ಆದರೂ ಕೂಡ ನೀವು ಭಾಗವತವನ್ನು ಬಿಡಿಸಿ ನೋಡ್ತಾ ಕೂತ್ಕೊಂಡ್ರೆ ಆ ದುಃಖ ನಿಮಗೆ ಅಂಟುವುದಿಲ್ಲ. ಆ ದುಃಖದಿಂದ ಪಾರಾಗುವ ದಾರಿ ನಮಗೆ ಕಾಣಿಸ್ತದೆ. ನೋಡಿ, ನಮ್ಮ ಗು ಗುರುಗಳು ಹೇಳ್ತಿದ್ರು, ನಿದ್ರೆ ಬರುವುದಿಲ್ವೋ ನೀವು ನಿದ್ರೆ ಮಾತ್ರೆ ತಗೊಳ್ಳಿಕ್ಕೆ ಹೋಗಬೇಡಿ, ಭಾಗವತ ಓದಲಿಕ್ಕೆ ಶುರು ಮಾಡಿ. ಭಾಗವತವನ್ನು ನೀವು ನೋಡಿದರೆ, ಓದಿದರೆ ಒಂದೋ ನಿಮಗೆ ನಿದ್ದೆ ಬರ್ತದೆ, ಓದು ಓದಿ ಓದಿ ನಿದ್ದೆ ಬರ್ತದೆ. ಇಲ್ಲ ಅಂದರೆ ನೀವು ನಿದ್ರೆ ಬರಬೇಕು ಅಂತ ಅಪೇಕ್ಷೆ ಪಟ್ಟಲ್ಲ, ನಿದ್ದೆ ಬರ್ತದೆ. ಇಲ್ಲ ಅಂದರೆ ಆನಂದವೇ ಆನಂದವ, ಅಂದರೆ ನಿದ್ರೆ ಬರಲಿಲ್ಲ ಅಂತ ಚು ಸ್ವಲ್ಪವೂ ಕೂಡ ದುಃಖ ನಿಮಗಾಗೋದಿಲ್ಲ. ಅಂತಹ ಸ್ಥಿತಿಯನ್ನು ಹೊಂದಿಸ್ತದೆ ಭಾಗವತ. ಅಷ್ಟು ಶ್ರೇಷ್ಠವಾದ ಒಂದು ವಿಷಯವನ್ನು ಒಳಗೊಂಡದ್ದು ಈ ಭಾಗವತ ಅನ್ನುವಂತಹ ವಿಚಾರವನ್ನು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.